ರಿಯಾಲಿಟಿ ಶೋನೇ ಬೇರೆ, ಬದುಕಿನ ರಿಯಾಲಿಟಿನೇ ಬೇರೆ ಅಲ್ವಾ? ಜೀ ಟಿವಿಯ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ಕಲಾವಿದ chandrashekhar siddi ತನ್ನ ಜೀವನವನ್ನ ಕೊನೆಗಾಣಿಸಿದ್ದಾರೆ. ಈತನ ಬಗ್ಗೆ ನಿಮ್ಗೆಲ್ಲ ಗೊತ್ತಿರಬಹುದು. ಸ್ಟೇಜ್ ಮೇಲೆ ಬಂದ್ರೆ ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕು ನಗಿಸ್ತಿದ್ದ ಹಾಸ್ಯ ಕಲಾವಿದ. ಕೆಲವೊಮ್ಮೆ ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬಂದಿದ್ದುಂಟು. ಹೀಗೆ ಇಡೀ ರಾಜ್ಯದ ಜನರನ್ನ ನಗಿಸ್ತಿದ್ದ ಕಲಾವಿದ ಇದೀಗ ಎಲ್ಲರ ಕಣ್ಣಲ್ಲೂ ದುಃಖದ ಕಣ್ಣೀರು ಹರಿಸಿ ಹೋಗಿದ್ದಾರೆ. ಯಲ್ಲಾಪುರ ತಾಲೂಕಿನ ಚಿಮ್ಮಳ್ಳಿ ಗ್ರಾಮದ ಅರಣ್ಯದಲ್ಲಿ ಮೂವತ್ತೊಂದು ವರ್ಷದ ನಟ chandrashekhar siddi ಆತ್ಮ*ತ್ಯೆ ಮಾಡಿಕೊಂಡಿದ್ದಾರೆ. ಎಲ್ಲರನ್ನ ನಗಿಸ್ತಾ ಇದ್ದ ನಟನ ಬಾಳಲ್ಲಿ ಸಾಯುವಂಥದ್ದು ಏನಾಯ್ತು? ಈತ ಆತ್ಮ*ತ್ಯೆ ಮಾಡ್ಕೊಂಡಿದ್ಯಾಕೆ? ಈ ಎಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. chandrashekhar siddi ಪ್ರತಿಭಾವಂತ ಕಲಾವಿದ. ಆದರೆ ಕಳೆದ ಹಲವು ದಿನಗಳಿಂದ ಸಿದ್ದಿ ತುಂಬಾ ಡಿಸ್ಟರ್ಬ್ ಆಗಿದ್ರಂತೆ. ಇವರು ಒಬ್ಬ ಉತ್ತಮ ಯೋಗಪಟು ಕೂಡ ಆಗಿದ್ರು. ಬಟ್ ಕೆಲವು ದಿನಗಳಿಂದ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ರಂತೆ. ಬಹುಶಃ ಇವರ ಆತ್ಮ*ತ್ಯೆಗೆ ಇದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇವರು ಡಿಪ್ರೆಷನ್ಗೆ ಹೋಗಿದ್ಯಾಕೆ? ಹಾಸ್ಯ ಪ್ರತಿಭೆ ಇದ್ದ ನಟ ತನ್ನ ಜೀವವನ್ನ ಯಾಕೆ ತೆಗೆದುಕೊಂಡ್ರು ಅನ್ನೋದು ನಿಜಕ್ಕೂ ಅರ್ಥವಾಗದ ಪ್ರಶ್ನೆ. chandrashekhar siddi ಅವರು ರಂಗಭೂಮಿ ಪ್ರತಿಭೆ. ನೀನಾಸಂ ಸಂಸ್ಥೆಯಲ್ಲಿ ನಟನೆಯನ್ನ ಕಲಿತಿದ್ರು. ಇದಾದ ನಂತರ ಕಾಮಿಡಿ ಕಿಲಾಡಿಗಳು ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಕೆಲಸ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀಗೆ ಸ್ಪರ್ಧಿಯಾಗಿ ಎಂಟ್ರಿ ನೀಡಿದ್ರು. ಅಲ್ಲಿ ಅವರಿಗೆ ಸಾಕಷ್ಟು ಜನಮನ್ನಣೆ ಸಿಕ್ತು. ಆದ್ರೆ ಕಾಮಿಡಿ ಕಿಲಾಡಿಗಳು ಶೋ ನಂತರ ಅವರಿಗೆ ಸರಿಯಾದ ಅವಕಾಶಗಳು ಸಿಕ್ಕಿರಲಿಲ್ಲ. ಹೀಗಾಗಿ ಅವರು ತುಂಬಾ ನೊಂದ್ಕೊಂಡಿದ್ರು ಅಂತ ಅವರ ಆಪ್ತರು ಹೇಳಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಮನಹಳ್ಳಿಯ ಸಿದ್ದಿ ಜನಾಂಗಕ್ಕೆ ಸೇರಿದವರು chandrashekhar siddi. ಇತ್ತೀಚೆಗೆ ಬಣ್ಣದ ಲೋಕದಲ್ಲಿ ಅವಕಾಶಗಳು ಸಿಗದೇ ಇದ್ದಿದ್ರಿಂದ ಕೆಲಸ ಇಲ್ಲದೆ ಮನೆಯಲ್ಲೇ ಖಾಲಿ ಕೂತ್ಕೊಂಡಿದ್ರು. ಅಪಾರ ಕನಸುಗಳನ್ನು ಹೊತ್ತು ಬಂದಿದ್ದ ಸಿದ್ದಿ ಅವರಿಗೆ ಬಣ್ಣದ ಲೋಕ ನಿರಾಸೆ ಮೂಡಿಸಿತ್ತು. ಹೋಗ್ಲಿ ಬಿಡು, ಈ ಪೇಟೆಯಲ್ಲಿ ನಮಗೆ ಕೆಲಸ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಊರಿಗೆ ಹೋಗಿ ಏನಾದರೂ ಒಂದು ಕೆಲಸ ಮಾಡೋಣ ಅಂತ ನಿರ್ಧರಿಸಿದ್ರು. ಅದರಂತೆ ಹೆಂಡ್ತಿನ ಕರ್ಕೊಂಡು ಊರಿಗೆ ಹೋಗಿದ್ರು. ಊರಲ್ಲೇ ಕೂಲಿ ಕೆಲಸಕ್ಕೂ ಹೋಗ್ತಿದ್ರು. ಚಂದ್ರಶೇಖರ್ ಅವರು ಮಾಡಿದ್ದು ಯಾವುದೂ ತಪ್ಪಲ್ಲ. ಇಲ್ಲಿ ಕೆಲಸ ಇಲ್ಲ ಅಂತ ಕೊರಗೋ ಬದಲು ತಮ್ಮ ಊರಿಗೆ ಹೋಗಿ ಕೂಲಿನೋ ನಾಲಿನೋ ಮಾಡಿಕೊಂಡು ಸಂಸಾರ ಸಾಗಿಸ್ತಾ ಇದ್ರು. ಆದರೆ ಕಷ್ಟಪಟ್ಟು ದುಡಿದ್ರು ನಮ್ಮ ಸಮಾಜದಲ್ಲಿನ ಕೆಲವು ನೀಚ ಮನಸ್ಸುಗಳು ಬಿಡಬೇಕಲ್ಲ. ಕೂಲಿ ಕೆಲಸ ಮಾಡೋ ಚಂದ್ರಶೇಖರ್ ಅವರನ್ನ ನೋಡಿ ಜನ ಆಡ್ಕೊಂಡು ಮಾತಾಡ್ತಿದ್ರಂತೆ. ಏನೋ ದೊಡ್ಡ ಸಿಟಿಗೆ ಹೋಗಿ ದಬಾಕ್ತೀನಿ ಅಂತ ಹೋಗಿದ್ದ, ಈಗೇನಾಯ್ತು, ಬೆಂಗಳೂರು ಬೈದು ಕಳಿಸ್ತಾ ಅಂತ ಮೂದಲಿಸಿದ್ರಂತೆ. ಇಲ್ಲಿನ ಜನ ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಸಿದ್ದಿ ಎಷ್ಟೋ ಸಾರಿ ಸ್ನೇಹಿತರ ಹತ್ರ ಹೇಳ್ಕೊಂಡಿದ್ರಂತೆ. ನಿನ್ನೆ ಎಂದಿನಂತೆ ಹೆಂಡತಿ ಜೊತೆ ಕಬ್ಬಿಗೆ ಗ್ರಾಮಕ್ಕೆ ಕೂಲಿ ಕೆಲಸಕ್ಕೆ ಹೋಗಿದ್ರು. ಮಧ್ಯಾಹ್ನ ಮಗನನ್ನ ಸ್ಕೂಲಿಂದ ಮನೆಗೆ ಕರ್ಕೊಂಡು ಬಂದಿದ್ರು. ನಾನು ಶೌಚಾಲಯಕ್ಕೆ ಹೋಗ್ಬರ್ತೀನಿ ಅಂತ ಹೋದವರು ಎಷ್ಟೇ ಟೈಮ್ ಆದ್ರೂ ರಿಟರ್ನ್ ಬಂದಿರಲಿಲ್ಲ. ಅದಕ್ಕೆ ಹೆಂಡತಿ ಹೆದರ್ಕೊಂಡು ಎಲ್ಲೋದ್ರು, ಏನಾಯ್ತು ಇವರಿಗೆ ಅಂತ ಹುಡ್ಕೋದಕ್ಕೆ ಹೋಗಿದ್ದಾರೆ. ಮನೆಯಿಂದ ಸ್ವಲ್ಪ ದೂರ ಹೋಗಿ ಹುಡುಕಿದಾಗ chandrashekhar siddi ಒಂದು ಮರಕ್ಕೆ ನೇಣು ಹಾಕೊಂಡಿದ್ರು. ಶೌಚಾಲಯಕ್ಕೆ ಹೋಗ್ಬರ್ತೀನಿ ಅಂತ ಹೋದವರು ಯಲ್ಲಾಪುರ ತಾಲೂಕಿನ ಕಟ್ಟಿಗೆ ಗ್ರಾಮದ ಅರಣ್ಯದಲ್ಲಿ ಆತ್ಮ*ತ್ಯೆ ಮಾಡಿಕೊಂಡಿದ್ರು.
ವಿಷಯ ತಿಳಿದ ಗ್ರಾಮದವರೆಲ್ಲ ಓಡೋಡಿ ಬಂದಿದ್ರು. ಈ ಬಗ್ಗೆ ಅವರ ಹೆಂಡತಿ ಮಾತಾಡಿದ್ದಾರೆ. chandrashekhar siddi ಕಳೆದ ಎರಡ್ಮೂರು ತಿಂಗಳಿಂದ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ರು. ಅದಕ್ಕೆ ಅವರನ್ನ ಕಾರವಾರದ ಕ್ರಿಮ್ಸ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ತಾ ಇದ್ವಿ. ಈಗ ನೋಡಿದ್ರೆ ಹೀಗೆ ಮಾಡ್ಕೊಂಡಿದ್ದಾರೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಇನ್ನು chandrashekhar siddi ಆತ್ಮ*ತ್ಯೆ ಸಂಬಂಧ ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಅವರ ತಾಯಿ ದೂರು ದಾಖಲು ಮಾಡಿದ್ದಾರೆ. ಮೇಲ್ನೋಟಕ್ಕೆ chandrashekhar siddi ಸಾವಿಗೆ ಮಾನಸಿಕ ಖಿನ್ನತೆ ಕಾರಣ ಅಂತ ಹೇಳಲಾಗಿದೆ. ಚಂದ್ರಶೇಖರ್ ಅವರ ಕೇಸ್ ನೋಡ್ತಾ ಇದ್ರೆ ನಿಜಕ್ಕೂ ಪಾಪ ಅನ್ಸುತ್ತೆ. ಹೇಗೋ ರಂಗಭೂಮಿಯಲ್ಲಿ ಕೆಲಸ ಮಾಡಿಕೊಂಡು ಊರಲ್ಲಿ ದುಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಆದ್ರೆ ಇಂಥ ಅಮಾಯಕ ಜೀವಗಳನ್ನ ರಿಯಾಲಿಟಿ ಶೋನಂಥ ಬಣ್ಣದ ಬದುಕಿಗೆ ಪರಿಚಯಿಸಿ ಇಲ್ಲೂ ಕೆಲಸ ಸಿಗದೆ ಅಲ್ಲೂ ವಾಪಸ್ ಹೋಗೋಕ್ಕಾಗದೆ ತಮ್ಮ ಜೀವವನ್ನೇ ಕಳ್ಕೊಂಡ್ಬಿಡ್ತಾರೆ. ನಿಜಕ್ಕೂ ನೋವಾಗುತ್ತೆ ರೀ. ಇವರನ್ನ ಸಿಟಿಗೆ ಕರ್ಕೊಂಡು ಬಂದು ಇವರಿಗೆ ಬಣ್ಣ ಬಣ್ಣದ ಕನಸು ತೋರಿಸಿ ನಡು ನೀರಲ್ಲೇ ಕೈ ಬಿಟ್ಬಿಡ್ತಾರೆ. ಇಂಥ ಹಲವು ಉದಾಹರಣೆಗಳು ನಮ್ಮ ಮುಂದಿವೆ. ನಿಮಗೆಲ್ಲ ಹಳ್ಳಿ ಹೈದ ರಾಜೇಶ್ ನೆನಪಿರಬಹುದು ಅಲ್ವಾ? ಹಲವು ವರ್ಷಗಳ ಹಿಂದೆ ಹಳ್ಳಿ ಹೈದ ಪ್ಯಾಟೆಗೆ ಬಂದ ರಿಯಾಲಿಟಿ ಶೋ ಮೂಲಕ ಫೇಮಸ್ ಆಗಿದ್ದವನು, ವಿನ್ನರ್ ಕೂಡ ಆಗಿದ್ದ ರಾಜೇಶ್. ಬಟ್ ಆ ಬಳಿಕ ಸಿನಿಮಾ ಮಾಡ್ತೀನಿ ಅಂತ ಹೋಗಿ ಅದರಲ್ಲೂ ಸಕ್ಸಸ್ ಸಿಗದೆ ಜೀವ ಜೀವನ ಎರಡೂ ಕಳ್ಕೊಂಡ. ಈತ ಕೂಡ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ. ಮೈಸೂರಿನ ಮನೆಯ ಟೆರೆಸ್ ಮೇಲಿಂದನೇ ಬಿದ್ದು ಮೃತಪಟ್ಟಿದ್ದ. ಕೆಲವು ತಿಂಗಳ ಹಿಂದೆ ಅಷ್ಟೇ ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀಯ ವಿನ್ನರ್ ರಾಕೇಶ್ ಪೂಜಾರಿ ಅವರು ಸಾವನ್ನಪ್ಪಿದ್ರು. ಕಾರ್ಡಿಯಾಕ್ ಅರೆಸ್ಟ್ನಿಂದಾಗಿ ರಾಕೇಶ್ ಪೂಜಾರಿ ಮೃತಪಟ್ಟಿದ್ರು. ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲೂ ಬಣ್ಣ ಹಚ್ಚಿದ್ದ ಈ ನಟ ಜೀವನದಲ್ಲಿ ಹಲವಾರು ಕನಸುಗಳನ್ನ ಕಟ್ಕೊಂಡಿದ್ರು. ತನ್ನೆಲ್ಲ ಕನಸು ನನಸಾಗ್ತಿರುವಾಗಲೇ ಇಹಲೋಕ ತ್ಯಜಿಸಿದ್ರು. ಇನ್ನು ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಸೀಸನ್ ಫೋರ್ನ ರಿಯಾಲಿಟಿ ಶೋನ ವಿನ್ನರ್ ಮೆಬೀನಾ ಮೈಖಲ್ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ರೋಡ್ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟಿದ್ರು. ಇದರ ಬೆನ್ನಲ್ಲೇ ಮತ್ತೊಬ್ಬ ರಿಯಾಲಿಟಿ ಶೋ ಸ್ಪರ್ಧಿ chandrashekhar siddi ಸಾವನ್ನಪ್ಪಿರೋದು ತುಂಬಾ ಬೇಸರದ ಸಂಗತಿ. chandrashekhar siddi ನಿಧನಕ್ಕೆ ಕಾಮಿಡಿ ಕಿಲಾಡಿಗಳು ಶೋ ಕಲಾವಿದರು, ಅಭಿಮಾನಿಗಳು ಸಂತಾಪ ಸೂಚಿಸಿದ್ದಾರೆ. ಅವರ ನಿಧನದಿಂದ ಕುಟುಂಬದವರಿಗೆ ಮತ್ತು ಆಪ್ತರಿಗೆ ತೀವ್ರ ನೋವಾಗಿದೆ. ಜೀ ಕನ್ನಡ ವಾಹಿನಿ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮೂಲಕ chandrashekhar siddi ಸಾವಿಗೆ ಸಂತಾಪ ಸೂಚಿಸಿದೆ. ಹಾಗೆ ಸಿದ್ದಿ ನ್ಯೂಸ್ ಕೇಳಿದ ಸಾರ್ವಜನಿಕರು ರಿಯಾಲಿಟಿ ಶೋಗಳಿಗಾಗಿ ಹಳ್ಳಿಯ ಮುಗ್ಧ ಹುಡುಗರನ್ನ ಸಿಟಿಗೆ ಕರ್ಕೊಂಡು ಬರಬೇಡಿ, ಶೋ ಮುಗಿದ ಮೇಲೆ ಅವರಿಗೆ ಚಾನ್ಸ್ ಸಿಗದೇ ಇದ್ದಾಗ ಅವರು ಆ ನೋವನ್ನ ತಡ್ಕೊಳ್ಳಲ್ಲ, ಅವರಿಗೆ ಆ ಶಕ್ತಿ ಇರಲ್ಲ ಅಂತ ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಿದ್ದಾರೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಯನ ಕೂಡ ಮಾತಾಡಿದ್ದಾರೆ. chandrashekhar siddi ಸಾವಿನ ಸುದ್ದಿ ಕೇಳಿ ಶಾಕ್ ಆಗಿದೆ. ಸೀಸನ್ ಮೂರರಲ್ಲಿ ಅವನು ನನ್ನ ಟೀಮಲ್ಲೇ ಇದ್ದದ್ದು. ಸಿದ್ದಿ ಒಬ್ಬ ಒಳ್ಳೆ ಆರ್ಟಿಸ್ಟ್, ಏನಾದ್ರೂ ಹೊಸದ್ದು ಕಲಿಬೇಕು ಅಂದ್ರೆ ಅವನಿಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಎಲ್ಲರ ಜೊತೆ ತುಂಬಾ ಚೆನ್ನಾಗಿ ಬೆರೆತು ಕೆಲಸ ಮಾಡ್ತಾ ಇದ್ದ. ತುಂಬಾ ಸ್ಟ್ರಾಂಗ್ ಪರ್ಸನ್. ಅವನು ಬೆಳೆದು ಬಂದಂತಹ ಜೀವನವೇ ತುಂಬಾ ಡಿಫ್ರೆಂಟ್ ಆಗಿತ್ತು. ತುಂಬಾ ಕಷ್ಟದಿಂದ ಈ ಹಂತಕ್ಕೆ ಬೆಳೆದಿದ್ರು. ಅವರು ನೋಡಿರೋ ಬದುಕು ನಾವು ನೋಡೋಕೆ ಸಾಧ್ಯನೇ ಇಲ್ಲ. ಅವರ ಮನಸ್ಸಿಗೆ ಅದೇ ನೋವಾಗಿತ್ತೋ ಏನೋ, ಹೀಗೆ ಮಾಡ್ಕೊಂಡಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಎರಡು ಮೂರು ವರ್ಷದ ಹಿಂದೆ ಅವರ ತಂದೆ ತೀರ್ಕೊಂಡಿದ್ರು. ಆಗ ನಾವೆಲ್ಲ ಅವನಿಗೆ ಧೈರ್ಯ ತುಂಬಿದ್ವಿ. ನಿನಗೆ ಯಾವಾಗ ಬೇಕಾದರೂ ಏನೇ ಸಹಾಯ ಬೇಕಾದರೂ ಕೇಳು, ನಾವೆಲ್ಲ ನಿನ್ನ ಜೊತೆ ಇದ್ದೀವಿ ಅಂದಿದ್ವಿ ಅಂತ ನಯನ ಹೇಳ್ಕೊಂಡಿದ್ದಾರೆ. ಚಂದ್ರಶೇಖರ್ ದುಡುಕಿನ ನಿರ್ಧಾರ ಮಾಡಿಬಿಟ್ರು. ಹೆಂಡತಿ ಮಗುವನ್ನ ಅನಾಥರನ್ನಾಗಿ ಮಾಡಿ ಹೋಗ್ಬಿಟ್ಟಿದ್ದಾರೆ. ಈಗ ಅವರಿಗೆ ಯಾರು ದಿಕ್ಕು? ಪದೇ ಪದೇ ಹೇಳ್ತೀವಿ, ಆತ್ಮಹತ್ಯೆ ಯಾವುದೇ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಅಲ್ಲ. ನಿಮಗೆ ಏನಾದರೂ ತೊಂದರೆ ಇದ್ದರೆ ನಿಮ್ಮವರ ಜೊತೆ ಮಾತಾಡಿ, ಪ್ರಾಬ್ಲಮ್ ಶೇರ್ ಮಾಡ್ಕೊಳ್ಳಿ, ಖಂಡಿತ ಏನಾದ್ರೊಂದು ಸಮಾಧಾನ ಸಿಗುತ್ತೆ. ಚಂದ್ರಶೇಖರ್ ಆತ್ಮಕ್ಕೆ ಶಾಂತಿ ಸಿಗಲಿ. ಭಗವಂತ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ. ಓಂ ಶಾಂತಿ.